Doctor soil ಉತ್ಪನ್ನ ಎಷ್ಟು ದಿನದಿಂದ ಬಳಸ್ತಾ ಇದ್ದೀರಾ?
ಎರಡು ವರ್ಷದಿಂದ ಹಾಕ್ತಾಯಿದ್ದೀವಿ. dr soil ಹಾಕಿದ್ಕಿಂತ ಉಳುಮೆ ಮಾಡಿಸಿಲ್ಲ.
dr soil ಉತ್ಪನ್ನಗಳನ್ನು ಬಳಸಿದಾಗ ಹೆಚ್ಚು ಇಳುವರಿ ತಗೊಂಡಿದ್ದಾರೆ ಅಂತ ಹೇಳ್ಬೋದು.
ಒಟ್ಟು ಡಾಕ್ಟರ್ ಸಾಯಿಲ್ನಿಂದ ಒಳ್ಳೆ ಇಳುವರಿ ಬರುತ್ತೆ.
ನಮಸ್ಕಾರ ರೈತ ಬಾಂಧವರೇ, ನಾವಿವತ್ತು ರೈತರಾದಂಥ ಬಸವರಾಜಣ್ಣವ್ರ ತೋಟದಲ್ಲಿದ್ದೀನಿ. ನಮಸ್ಕಾರ ಬಸವರಾಜಣ್ಣ.
ನಮಸ್ಕಾರ.
ಇವರು ನಮ್ಮ ಎರಡು ವರ್ಷದಿಂದ dr soil ಉತ್ಪನ್ನಗಳನ್ನು ಬಳಸ್ತಾ ಇದ್ದಾರೆ. ಸೊ ಹೋದ ವರ್ಷ ನೀರಿಂದು ಎಲ್ಲ ಕಡೆ ಕೊರತೆ ಆಗಿದೆ. ಕೊರತೆ ಆಗಿರ್ತಕ್ಕಂಥ ನೀರಿನ ಟೈ ನೀರು ಕೊರತೆ ಆಗಿರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಇವರೊಂದು ಫಲ ಕೊಡ್ತಕ್ಕಂಥ ಸಾವಿರದ ಐದುನೂರು ಗಿಡ ಇದ್ದಾವೆ. ಸೊ ಅದರಲ್ಲಿ ಅವ್ರು ಯಾವ ಥರ ನಿರ್ವಹಣೆ ಮಾಡಿ ಅವ್ರು ಹೇಗೆಲ್ಲ ಕೃಷಿ ಮಾಡಿ ಹೇಗೆ ಲಾಭ ಗಳಿಸಿದಾರೆ ಅನ್ನೋದನ್ನು ಇಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ ಅಣ್ಣ. ಇದು ನಮ್ಮ dr soil ಉತ್ಪನ್ನ ಎಷ್ಟು ದಿನದಿಂದ ಬಳಸ್ತಾ ಇದ್ದೀರಾ?
ಎರಡು ವರ್ಷದಿಂದ ಹಾಕ್ತಾಯಿದ್ದೀವಿ.
ಹೌದಾ?
dr soil ಎರಡು ವರ್ಷ ಆಯಿತು.
ನಿಮಗೆ ಈಗ ಬಳಸಿದ ಮೇಲೆ ಏನಾದರೂ ನಿಮಗೆ ಬದಲಾವಣೆ ಆಗ್ತಿದೆಯಾ ಅಥವಾ ನಿಮಗೆ ಲಾಭ ಬಂದಿರೋದಾಗಲೇ ಅದು ಇಳುವರಿನಾಗಲೇ ವ್ಯತ್ಯಾಸ ಕಾಣಿಸ್ತಾ ಇದೆಯಾ?
ಎರಡು ನಿಜ ಹೇಳ್ಬೇಕು ಅಂದರೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟು ವ್ಯತ್ಯಾಸ ಆಗಿದೆ. ಯಾವ ಗೊಬ್ಬರದಿಂದಲೂ ಆಗಿಲ್ಲ. ಒಟ್ಟು ಡಾಕ್ಟರ್ ಸಾಯಿಲ್ನಿಂದ ಒಳ್ಳೆ ಇಳುವರಿ ಬರುತ್ತೆ. ಅಂದರೆ ಮೊದಲು ಇಳುವರಿಗಿಂತ ಈ ಇಳುವರಿ ಚೆನ್ನಾಗೈತೆ. ಆಮೇಲೆ ಹಿಂಗಾರ ಜಾಸ್ತಿ ಒಣಗ್ತಾ ಇಲ್ಲ. ಎಲ್ಲಾದರೂ ಸ್ವಲ್ಪ ಇದಾಗಿರ್ಬೋದು, ಹಿಂಗಾರ ಒಣಗ್ತಾ ಇಲ್ಲ. ಆಮೇಲೆ ಅದು ಗರ್ಭ ಕಟ್ಟಿದ ಮೇಲೂ ಗರ್ಭ ಹಿಂಗಾರ ಕಿತ್ತ ಮೇಲೂ ಅದೇ ಥರ ಇರುತ್ತೆ ಮರ, ವೀಕ್ ಆಗಲ್ಲ ಮರ.
ಖಂಡಿತ.
ಹಂಗ ಅದು ಭಾಳ ಒಳ್ಳೆಯ ಸಜೆಷನ್ ಅದು.
ಇಲ್ಲಿ ಇದು ದಾಯ ಈ ಥರಕ್ಕೆ ಉಳುಮೆ ಎಷ್ಟು ದಿವಸಕ್ಕೆ ಏನಾರು ಮಾಡಿ?
ಉಳುಮೆ ನಾವು ಮಾಡಿಸಿಲ್ಲ ಸರ್, ಮಾಡಿಸಿಲ್ಲ.
ಹ್ಞೂ,
ಊರು ಉಳುಮೆ ಮಾಡಿಸಿಲ್ಲ ಅಂದರೆ dr soil ಹಾಕಿದ್ಕಿಂತ ಉಳುಮೆ ಮಾಡಿಸಿಲ್ಲ.
ಹೌದು, ಒಳ್ಳೆಯದು. ಈ ಥರ ನೋಡ್ಬೋದು ರೈತರ, ಇಲ್ಲಿ ಒಂದು ಹಸಿರೆಲೆ ಗೊಬ್ಬರ ಅಂದರೆ ಬೇಸಿಗೆನಲ್ಲಿ ಈ ಥರ ಒಂದು ಹೊದಿಕೆ ಥರ ಹುಲ್ಲನ್ನು ಇಟ್ಕೊಂಡಿದ್ದಾರೆ. ಮತ್ತು ಇವರು ಉಳುಮೆನ ಕಡಿಮೆ ಮಾಡ್ತಾರೆ, ಆದಷ್ಟು ಮಳೆಗಾಲದಲ್ಲೇ ಉಳುಮೆ ಮಾಡ್ಕೊಂಡು ಒಂದ್ಸಲ ಉಳುಮೆ ಮಾಡ್ತಾರೆ.
ಒಂದು ಸ ಒನ್ ಟೈಮ್ ಮಾಡ್ಬೋದು ಅಷ್ಟೇ.
ಈಗ ಇಳುವರಿನಲ್ಲಿ ಹೆಚ್ಚು ಆಗಿದೆ ಅಂದ್ರೆ ಎಷ್ಟು ಹೆಚ್ಚಿಗೆ ಆಗಿದೆ ಅಂತ ಹೇಳ್ಬೋದಾ ನೀವು?
ಹೋದನೇ ವರ್ಷಕ್ಕಿಂತ ಹಚ್ಚ ವರ್ಷ ಏನಾಗಿತ್ತು ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರಾಗೆ ಎಂಬತ್ತು ಕ್ವಿಂಟಲ್ ಆಗಿತ್ತು ಕಾಯಿ.
ಓಕೆ.
ಎರಡೂವರೆ ಎಕರೆಗೆ ಎಂಬತ್ತು ಕ್ವಿಂಟಲ್ ಆಗಿತ್ತು. ಎಂಬತ್ತು ಕ್ವಿಂಟಲ್ ಆಗಿದ್ದು ನೋಡೋಣ ಅಂತ ಒಂದನೇ ಸರಿ ಮೇ ತಿಂಗಳು ಮೇ ತಿಂಗಳಿಗೆ ಫಸ್ಟು dr soil ತಂದು ಎರಡು ಕ್ಯಾನ್ ಹಾಕಿದ್ವಿ.
ಹ್ಞೂ
ಎರಡು ಕ್ಯಾನ್ ಹಾಕಿದ್ರಿಂದ ಅದು ಒಂದು ಹದಿನೈದು ದಿವಸದಾಗೆ ಸ್ವಲ್ಪ ಚೇಂಜ್ ಆಯ್ತು. ಹದಿನೈದು ದಿವಸ ಚೇಂಜ್ ಆದ ತಕ್ಷಣವೇ ಮರ ಸ್ವಲ್ಪ ಡೆವಲಪ್ ಆಯ್ತು. ಫಸ್ಟು ಡೆವಲಪ್ ಆದಮೇಲೆ ಆಮೇಲೆ ಫಸ್ಟ್ ಹಾಕಿರೋದಲ್ಲ, ನಮಗಿನ್ನೂ ಅಷ್ಟು ಎಕ್ಸ್ಪೀರಿಯನ್ಸ್ ಇರಲಿಲ್ಲ.
ಹ್ಞೂ
ಆಮೇಲೆ ಎಕ್ಸ್ಪೀರಿಯನ್ಸ್ ಇರಲಿಲ್ಲ. ಆಮೇಲೆ ಅದು ಯಾವಾಗ ಈಲ್ಡ್ ಇಳುವರಿ ಬಂದಮೇಲೆ ಗೊತ್ತಾಯ್ತು ನನಗೆ.
ಎಷ್ಟು ಹೆಚ್ಚಾಯ್ತು ಇಳುವರಿ ಅಂತ?
ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕ್ವಿಂಟಲ್ ಜಾಸ್ತಿ ಆಯಿತು ಒಂದೇ ವರ್ಷಕ್ಕೆ. ಒಂದೇ ವರ್ಷ ಅಂದರೆ ಅದು ಮೂರು ತಿಂಗಳು ನಾಲ್ಕು ತಿಂಗಳಿಗೆ ನಾಲ್ಕು ತಿಂಗಳಾಗಿ
ಹೋದ್ ಸಲ ನೀರಿಂದ ತೊಂದರೆ ಆಗಿತ್ತಲ್ಲ ನಿಮ್ಗೆ, ಅದರಲ್ಲೂ ಎಲ್ಲರಿಗಿಂತ ಜಾಸ್ತಿ ಇಳುವರಿ ಬಂದಿದೆ.
ಭಾಳ ತೊಂದರೆ ಆಗಿತ್ತು ನಮಗೆ. ಹೋದನೇ ಸರಿ ಒಂದು ಎಂಟು ಕ್ವಿಂಟಲ್ ಅಡಿಕೆ ಆದ್ರೆ ಸಾಕು ಅನ್ನೋ ಲೆಕ್ಕ ತೆಗಿದ್ವಿ, ಅಂಥದ್ದು ಹದಿನಾರುವರೆ ಕ್ವಿಂಟಲ್ ಅಡಿಕೆ ಐತಿ.
ಸೊ ರೈತರು ಹೋದ್ ಸಲ ನಮ್ಮ ಚನ್ನಗಿರಿ ಭಾಗದಲ್ಲಿ ಎಲ್ಲರೂ ಅಂದ್ರೆ ಏನು ಉತ್ಪನ್ನ ಬರ್ತೈತೆ ಅಂದರೆ ಇಳುವರಿ ಏನು ಬರ್ತಾ ಇತ್ತು ಅಂದರೆ ಅಂದಾಜು ಅಂದರೆ ಉದಾಹರಣೆ ಕೊಡಬೇಕಾದ್ರೆ ಎಕರೆಗೆ ಹತ್ತು ಕ್ವಿಂಟಾಲ್ ಅಡಿಕೆ ಬರ್ತಾ ಇತ್ತು ಅಂದರೆ ಹೋದ ಸಲ ಕೇವಲ ಐದು ಕ್ವಿಂಟಲ್ ಬಂದಿದೆ.
ಎಲ್ಲವೂ ಕಡಿಮೆ ಆಗಿದಾವೆ ಒಟ್ಟು,
ಅಂದರೆ ಐವತ್ತು ಪ್ರತಿಶತ ಇಳುವರಿ ಕಮ್ಮಿ ಆಗಿದೆ. ಆದರೆ ಇವ್ರದ್ದು ಇದೆಯಲ್ಲ ಐವತ್ತು ಅಂದರೆ ಹತ್ತು ಕ್ವಿಂಟಲ್ ಬರೋದು ಐದು ಕ್ವಿಂಟಲ್ ಬಂದ್ರೆ ಸಕ್ಸಸ್ ಅನ್ನೋ ಕಾಲದಲ್ಲಿ ಹತ್ತು ಕ್ವಿಂಟಲ್ಗಿಂತ ಜಾಸ್ತಿ ಅಂದರೆ ನಾವು ಏನು ಬರ್ತಾ ಇದೆಯೋ ಅದಕ್ಕಿಂತ ಜಾಸ್ತಿ ಬಂದಿದೆ.
ಜಾಸ್ತಿ ಆಗಿದೆ ಅಡಿಕೆ.
ಸೊ ಇದನ್ನು ಬೇರೆ ಇದಕ್ಕೆ ಹೋಲ್ಸ್ಕೊಂಡ್ರೆ ನಮ್ಮ dr soil ಉತ್ಪನ್ನಗಳನ್ನು ಬಳಸಿದಾಗ ಹೆಚ್ಚು ಇಳುವರಿ ತಗೊಂಡಿದ್ದಾರೆ ಅಂತ ಹೇಳ್ಬೋದು. ಹಿಂಗಾಗಿ ನೀವು
ನೂರಕ್ಕೆ ನೂರು ಪರ್ಸೆಂಟ್ ಅದೇನು ಡೌಟೇ ಇಲ್ಲ.
ಈಗ ನೀವು ಈ ಬಳಸಿರೋದ್ರಿಂದ ನೀವು ಬದಲಾವಣೆ ಕಂಡಿದ್ದೀರಲ್ಲ, ಬೇರೆ ರೈತರಿಗೆ ಏನು ನೀವು ಹೇಳ್ಬೋದು ಇದರಿಂದ?
ಇದೇ dr soil ಯೂಸ್ ಮಾಡ್ಬೇಕು ಹೊರತು ಕೆಮಿಕಲ್ ಏನೂ ಹಾಕ್ಬಾರ್ದು ಅಡಿಕೆ ಮರಕ್ಕೆ ಮಾತ್ರ. ಯಾವ ಕಾರಣಕ್ಕೂ ಕೆಮಿಕಲ್ ಮುಟ್ಟಿಸ್ಬಾರ್ದು. ಇಲ್ಲ ದನಿ ಗೊಬ್ಬರ ಸ್ವಲ್ಪ ಹಾಕ್ಲಿ, ಅದೇನಾಗಲ್ಲ, ಬಟ್ dr soil ಮೈನ್. ಆಮೇಲೆ ಇದು ಕೊಡ್ತಿರಲ್ಲ ಸ್ಲರಿ ಅದೆಲ್ಲ, ಅದು ಹಿಂಗಾರಕ್ಕೆ ಕಾಯಿಗೆ ಒಳ್ಳೆ ಚೆನ್ನಾಗಿ ಹೆಲ್ಪ್ ಮಾಡುತ್ತದೆ.
ಹ್ಮ್
ಸ್ಟಾರ್ಟಿಂಗ್ ನಮಗೆ ಗೊತ್ತಿರಲಿಲ್ಲ, ಒಂದು ಸರಿ ಬಳಸಿದ ಮೇಲೆ ಗೊತ್ತಾಯ್ತು ಅದ್ರದ್ದು ಏನು ಅಂತ.
ನೀರಿಂದ ನೀರಿಂದ ಯಾವ ಥರ ಇದನ್ನ ಮಾಡ್ಬೋದು, ಕಮ್ಮಿ ಏನಾರ ಖರ್ಚು ಮಾಡ್ಬೋದು ಅಥವಾ ಅದೇ ಥರ ಬ
ನೀರು ಒಂದು ಒಂದು ಕಾಲು ಇಂಚಿದ್ರೆ ಒಂದು ಎಕರೆ ಮೇಂಟೈನ್ ಮಾಡ್ಬೋದು.
ಖಂಡಿತ ನಮ್ಮ ಉತ್ಪನ್ನ ಬಳಸಿದ್ರೆ ಒಂದು ನೀರು ಕಡಿಮೆ ಇದ್ರೂ ಇದು ಮಾಡ್ಬೋದು.
ಒಂದು ಕಾಲು ಒಂದೇ ಇಂಚಿದ್ರು ಒಂದು ಎಕರೆ ಮೇಂಟೈನ್ ಮಾಡ್ಬೋದು.
ಒಂದು ರೈತರೇ ಇಲ್ಲಿ ನೋಡ್ಬೋದು ನೀವು, ಇದು ಒಂದು ತಲೆಮಾರಲ್ಲ, ಹೆಚ್ಚು ಕಡಿಮೆ ಇವ್ರ ತಂದೆಯರ ಕಾಲದಿಂದ ಇರ್ತಕ್ಕಂಥ ತೋ ಮರಗಳಿದಾವೆ ಈ ತೋಟದಲ್ಲಿ. ಏನಾಗುತ್ತೆ ಅಂದರೆ ಹೊಸ್ದಾಗೆ ಗಿಡ ಏನಿದೆ ಅದನ್ನು ನೀವು ಯಾವುದೇ ಪದಾರ್ಥಗಳನ್ನ ಬಳಸಿ ಬೇಗ ಇಳುವರಿನಲ್ಲಿ ವ್ಯತ್ಯಾಸಗಳನ್ನ ಕಾಣಬಹುದು.
ಸಾಧ್ಯನೇ ಇಲ್ಲ.
ಆದರೆ
ಅಲ್ಲ, ಬೇರೆ ಇದು ಹಾಕಿದ್ರೆ ಆ ಥರ ಇಳುವರಿ ಬ ಚೇಂಜ್ ಆಗಲ್ಲ.
ಹಳೆ ತೋಟಗಳನ್ನ ಬೇಗ ನಾವು ಅಂದರೆ ಬೇರೆ ಭಾಳ ವರ್ಷದ ತೋಟಗಳನ್ನ ಇಳುವರಿ ಕಮ್ಮಿ ಆಗಿರೋದನ್ನ ಮತ್ತೆ ನಾವು ಜಾಸ್ತಿ ಮಾಡ್ಕೋಬೇಕು ಅಂತಂದರೆ ಭಾಳ ಕಷ್ಟ ಸಾಧ್ಯ.
ಒಟ್ಟು
ಅಂಥದ್ರಲ್ಲಿ dr soil ಉತ್ಪನ್ನಗಳನ್ನ ಬಳಸಿ ಇವರು ಇಳುವರಿ ಜಾಸ್ತಿ ಮಾಡ್ಕೊಂಡಿದ್ದಾರೆ. ಸೊ ಇದೇ ಥರ ನೀವು ಈ ಥರ ನಮ್ಮ dr soil ಉತ್ಪನ್ನಗಳನ್ನು ಬಳಸಿದರೆ ನೀರಿನ ನಿರ್ವಹಣೆ ಕಮ್ಮಿ ಮಾಡ್ಬೋದು. ಅಂದರೆ ನೀರು ಕಡಿಮೆ ಇದ್ರೂ ತೋಟಗಳನ್ನು ಮೇಂಟೈನ್ ಮಾಡ್ಬೋದು ಮತ್ತು ಇಳುವರಿನೂ ಜಾಸ್ತಿ ತೆಗಿಬೋದು ರೈತರೆ.
ನೀರು ಜಾಸ್ತಿ ಬೇಕಾಗಿಲ್ಲ, ಒಂದು ಹತ್ತರಿಂದ ಹನ್ನೆರಡು ಲೀಟ್ರು ಹದಿನೈದು ದಿವ್ಸಕ್ಕೊಂದ್ಸರಿ ಕೊಟ್ಟರು ಸಾಕು.
ಖಂಡಿತ.
ಅಷ್ಟು ಆದರೆ ಒಳ್ಳೆ ಇಳುವರಿ ಬರುತ್ತೆ.